ಹಾಯ್ ಎಲ್ಲರಿಗೂ ನಮಸ್ತೆ, welcome to Aishwarya YouTube channel. ಎಲ್ಲರೂ ಹೇಗಿದ್ದೀರಾ? ಬೆಳಗ್ಗೆ 5 ಗಂಟೆಗೆ ಎದ್ದು ಎಕ್ಸಸೈಸ್ ಎಲ್ಲ ಮುಗಿಸ್ಕೊಂಡೆ. ಹಾಗೆ ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಆಲ್ರೆಡಿ ಪೂಜೆ ಎಲ್ಲ ಸಾಂಗ್ ಎಲ್ಲ ಕೇಳಿಸ್ತಾ ಇದೆ ದೇವ್ರ ನಾಮ. ಅದಕ್ಕೆ ನಾನು ಬೇಗ ಬೇಗ ಕ್ವಿಕ್ಕಾಗಿ ಮನೆಯೆಲ್ಲ ಕೆಲಸ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿ ಇವ್ರನ್ನೆಲ್ಲ ರೆಡಿ ಮಾಡಿದ್ದಾಯಿತು. ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಎಲ್ಲರೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟ್ವಿ. ದೇವಸ್ಥಾನಕ್ಕೆ ಹೋಗಿ ಹಣ್ಣು ಕಾಯಿ ಏನು ತೊಗೊಂಡೋಗಿರಲಿಲ್ಲ, ಅಲ್ಲೇ ತೊಗೊಂಡು. ಹಾಗೆ ತುಂಬ ಜನ ಬಂದಿದ್ದರು, ಭಾನುವಾರ ಆಗಿರೋದ್ರಿಂದ ಕ್ಯೂ ಕೂಡ ಇತ್ತು. ಹಾಗೆ ನಾವು ಕ್ಯೂ ಅಲ್ಲಿ ನಿಂತ್ಕೊಂಡು ಒಳಗಡೆ ಹೋಗಿ ದೀಪ ಕೂಡ ಅಂಟಿಸಿ, ಹಾಗೆ ಅಲ್ಲಿ ಶಿವನ ಮೂರ್ತಿ ಕೂಡ ಇಟ್ಟಿದ್ರು, ಅಲ್ಲೆಲ್ಲ ಹಾಲಿನ ಅಭಿಷೇಕ ಕೂಡ ಮಾಡಿದ್ವಿ.
ಎಳ್ಳಿನ ಮನೆಯಲ್ಲಿ ಮುಳ್ಳಿನ ಮನೆಯಲ್ಲಿ ಕೊಳ್ಳು ಬಿಡದೆ ಹೊರಗೆ ಒಳಗೆ ಎಲ್ಲ ಟಾವಿನಲ್ಲಿ ಲಕ್ಷ್ಮೀನಲ್ಲ ಎಲ್ಲ ನಿಜ.
ಹಾಗೆ ಆಚೆ ಶಿವನ ಮೂರ್ತಿ ಹಾಗೆ ಬಸವಣ್ಣನ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದ್ರು. ನೋಡ್ತಾ ಇರ್ಬೋದು, ತುಂಬ ಜನ ಅಲ್ಲಿ ವಿಡಿಯೋ ಕೂಡ ಮಾಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಜನ ಇದ್ದರು.
ಕಣ್ಣು ತುಂಬ ನೋಡಿ, ಬಾಯಿ ತುಂಬ ನಮಸ್ಕಾರ ಮಾಡ್ಕೊಂಡು ಕೈ ತುಂಬ ಮುಗಿದು ನಿಮ್ಮ ಏನಿದೆ ನಿಮ್ಮ ಭಕ್ತಿ ಪರಮಾತ್ಮ ಅರ್ಪಣೆ ಮಾಡಿ ಸದಾಶಿವ ಒಳಗೆ ಮಾಡ್ತಾನೆ. ಒಂದು ಎಲ್ಲ ಹೇಳ್ಬೇಕು, ಓಂ ನಮಃ ಶಿವಾಯ ಅಂತ.
ಹಾಗೆ ಒಳಗೋಗಿ ದೇವಸ್ಥಾನದೊಳಗೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಅಲ್ಲೂ ಕೂಡ ದೇವ್ರು ನೋಡೋಕೆ ಅಷ್ಟು ಟೈಮ್ ಕೊಡಲ್ಲ. ಅಲ್ಲೆಲ್ಲ ನೋಡಿಕೊಂಡು ಹಾಗೆ ಅಲ್ಲಿ ಆಚೆ ಕಡೆ ಮಂಗಳಾರತಿ ಕೊಡ್ತಾಯಿದ್ರು, ಅಲ್ಲೆಲ್ಲ ಮಂಗಳಾರತಿ ತೊಗೊಂಡು ಹಾಗೆ ಆಚೆ ಪ್ರಸಾದ ಕೂಡ ಕೊಡ್ತಾಯಿದ್ರು. ಪ್ರಸಾದ ತೊಗೊಂಡು ಹಾಗೆ ಅಲ್ಲಿ ಪ್ರದಕ್ಷಿಣೆ ಹಾಕಿ ಶ್ರೀಕರ್ ಶ್ರೀನಿ ಹಾಗೆ ಸುಮ್ಮನೆ ಇದ್ಬಿಡ್ತಾರೆ. ಇಷ್ಟೆಲ್ಲ ಟಾಯ್ಸ್ ಇತ್ತು, ಅವ್ರಿಗೂ ಕೂಡ ಟಾಯ್ಸ್ ತೊಗೊಂಡು ಮನೆಗೆ ಬಂದ್ವಿ. ಹಾಗೆ ಕಲ್ಲಂಗಡಿ ಹಣ್ಣು ತಂದಿದ್ವಿ ಬರ್ತಾ, ಅದನ್ನು ಕೂಡ ತಿಂದು ಇವತ್ತು ಮ್ಯಾಚ್ ಡೇ, ಪಾಕಿಸ್ತಾನ ಹಾಗೆ ಇಂಡಿಯಾ ಮ್ಯಾಚ್ ನೋಡ್ತಾ ಕೂತ್ಕೊಂಡ್ವಿ. ಹಾಗೆ ಯಾವ ಚಾನಲ್ ಕೂಡ ಇಡಂಗಿಲ್ಲ.
ಆಲ್ ಕಂಡೀಷನ್ಸ್ ಅಲ್ಲಿ ರನ್ ಮಾಡಿದ್ದಾರೆ. ಇವತ್ತು ಹೊಸ ಅನುಭವನ ತಗೊಂಡ್ಬರ್ತಾರೆ. ಅವರು ಆಲ್ರೆಡಿ ಹಿಂದೆ ಗೇಮ್ಸ್ ನಡೆದಿದೆ, ಬಟ್ ಇದು ಹೊಸದಾಗಿ ಕಾಣ್ತಿದೆ ವಿಕೆಟ್ ಬ್ಯಾಟಿಂಗ್ ಆಡೋದಕ್ಕೆ.
ನನಗಂತೂ ಪುಕ ಪುಕ ಅಂತ ಇದೆ, 6 4 ಅಂತ.
ಅಭಿಷೇಕ್ ಹೋದ್ರೆ ವಿಂಡೋ ಹೋಗಂಗೆ.
ಏನ?
ಅಭಿಷೇಕ್.
ಹೌದೇ?
ಅಭಿಷೇಕ್ ಶರ್ಮಾ ವಿಕೆಟ್ ಹೋತಂದ್ರೆ ಅಲ್ಲಿಗೆ ಮ್ಯಾಚ್.
ಇವರು ಅಭಿಷೇಕ್ ಶರ್ಮಾ ಅವ್ರು ಔಟ್ ಆದರೆ ನಾನು ನೋಡಲ್ಲ ಅಂತ ಹೇಳ್ತಾಯಿದ್ರು. ಬಟ್ ಅವ್ರು ಹೇಳಿದ ತಕ್ಷಣವೇ ಅವ್ರು ಔಟ್ ಆದರು ಅಭಿಷೇಕ್ ಅವರು. ಹಾಗೆ ಇವತ್ತಿನ ಊಟಕ್ಕೆ ಶಾವಿಗೆ ಪಾಯಸ, ಮಂಡಕ್ಕಿ ಹಾಗೆ ಚಿತ್ರಾನ್ನ, ಬಜ್ಜಿ ಮಾಡ್ಕೊಂಡಿದ್ವಿ. ತಿಂತ ಮ್ಯಾಚ್ ನೋಡಿ ವಿನ್ ಕೂಡ ಆದರು ಇಂಡಿಯಾ.